KRS ಪಾರ್ಟಿಗೆ, ಕೃಷ್ಣ ರೆಡ್ಡಿ ಅವರಿಗೆ, ಸಿಎಂ ದೀಪಕ್ ಅವರಿಗೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ರಾಜ್ಯ ಮಟ್ಟದ ಕೆ ಆರ್ ಎಸ್ ಪಾರ್ಟಿಯ ರವಿ ಕೃಷ್ಣಾರೆಡ್ಡಿ ಅಣ್ಣನವರ ಸಾರಥ್ಯದಲ್ಲಿ ಈ ದಿನ ನಾವು ಮಹದೇವಪುರ ಕ್ಷೇತ್ರದ ಸಭೆಯನ್ನು ಮಾಡಿ ಮಹದೇವಪುರ ಕ್ಷೇತ್ರದ ಪಕ್ಷ ಬಲವರ್ಧನೆ ಮಾಡುವ ಸಲುವಾಗಿ ಹಾಗೂ ಮಹದೇವಪುರ ಕ್ಷೇತ್ರದಲ್ಲಿ ಏನು ತೊಂದರೆಗಳಿದ್ದಾವೆ, ಸರ್ಕಾರಿ ಜಮೀನುಗಳಾಗ್ಬೋದು, ಕೆರೆ ಅಂಗಳಗಳಾಗ್ಬೋದು, ಗೌರ್ಮೆಂಟ್ ಜಾಗಗಳಾಗ್ಬೋದು, ಮತ್ತು ಜನಗಳ ಪ್ರಾಬ್ಲಮ್ಸ್ ಏನಿದೆ ಆರೋಗ್ಯ ದೃಷ್ಟಿಯಿಂದ, ವಿದ್ಯೆಯ ದೃಷ್ಟಿಯಿಂದ ಪ್ರತಿಯೊಂದು ಕಷ್ಟಗಳ ಪರಿಹಾರ ಮಾಡುವಲ್ಲಿ, ಲಂಚ ಮುಕ್ತ ಕರ್ನಾಟಕ ಮಾಡುವಲ್ಲಿ ನಮ್ಮ ಈ ಒಂದು ಕೆ ಆರ್ ಎಸ್ ಪಾರ್ಟಿ ಮುಂದಿದೆ, ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಈ ಒಂದು ಕಾರ್ಯಕ್ರಮದ ಮೂಲಕ ಹೇಳ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಶ್ರೀಯುತ ರಾಜ್ಯ ಮಟ್ಟದ ಶ್ರೀಯುತ ಆರೋಗ್ಯ ಸ್ವಾಮಿ ಅವರು ಬಂದಿದ್ದಾರೆ ಮತ್ತು ರಾಜ್ಯ ಉಪಾಧ್ಯಕ್ಷರಾದಂಥ ನಾಗರಾಚಾರ್ಯ ಅವರು ಬಂದಿದ್ದಾರೆ ಮತ್ತು ನಮ್ಮ ಮಹದೇವಪುರ ಕ್ಷೇತ್ರ ಉಸ್ತುವಾರಿಗಳಾದಂಥ ಶ್ರೀಯುತ ಕೃಷ್ಣಣ್ಣವರು ಬಂದಿದ್ದಾರೆ ಮತ್ತೆ ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರಾದಂಥ ಶ್ರೀಯುತ ಅವಿನಾಶ್ ಅಣ್ಣವ್ರು ಬಂದಿದ್ದಾರೆ ಮತ್ತೆ ಮಹಿಳಾ ಮಹಿಳಾ ನಮ್ಮ ಮಹಿಳಾ ಮುಂಚೂಣಿಯಾದಂಥ ಶ್ರೀಯುತ ಸೌಮ್ಯ ಮೇಡಮ್ ಬಂದಿದ್ದಾರೆ. ಇನ್ನೂ ಹಲವಾರು ಜನ ಬಂದಿದ್ದಾರೆ. ಈ ಒಂದು ಮಹದೇವಪುರ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇಪ್ಪತ್ತೈದು ಸಾವಿರ ಜನನ ಮೆಂಬರ್ ಮಾಡ್ಬೇಕಂತಿದ್ದೀವಿ. ಈ ಕಾರ್ಯಕ್ರಮದ ಮೂಲಕ ನಾವೇನು ಕೇಳ್ಕೊಳ್ಳೋದಂದ್ರೆ, ಕೆ ಆರ್ ಎಸ್ ಪಾರ್ಟಿಯಿಂದ ಎಷ್ಟು ಅನುಕೂಲಗಳಾಗ್ತೈತೆ ಇವತ್ತು ರಾಜ್ಯದಲ್ಲಿ. ರಾಜ್ಯದಲ್ಲಿ ನಾವು ಹಾಗೂ ಪ್ರತಿಯೊಬ್ಬ ಕಾರ್ಪೊರೇಟರ್ ಆಗ್ಬೋದು, ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ರಾಜ್ಯ ಮುಖ್ಯಮಂತ್ರಿಗಳ ತನಕ ಈ ಪಕ್ಷವನ್ನು ಬಲವರ್ಧನೆ ಮಾಡಬೇಕಾದ್ರೆ ನಾವು ಅಧಿಕಾರ ಬೇಕು. ಅಧಿಕಾರ ಬೇಕಂದ್ರೆ ನಾವು ಅಧಿಕಾರ ಇಲ್ಲದೆ ಇವತ್ತು ರಾಜ್ಯದಲ್ಲಿ ಕೆಲಸಗಳನ್ನ ಮಾಡ್ತಾ ಇದೀವಿ. ಇವತ್ತು ಅಧಿಕಾರಕ್ಕೋಸ್ಕರ ಅಲ್ಲ, ಅಧಿಕಾರ ಇಲ್ಲದೆ ಕೆಲಸ ಮಾಡ್ತಾ ಇದೀವಿ. ಅಧಿಕಾರ ಬಂದ್ರೆ ಈ ರಾಜ್ಯದಲ್ಲಿ ಲಂಚ ಮುಕ್ತ ಕರ್ನಾಟಕ, ಉಚಿತ ವಿದ್ಯೆ, ಉಚಿತ ಆಸ್ಪತ್ರೆ ಹಾಗೂ ಮಹಿಳೆಯರ ರಕ್ಷಣೆ ಹಾಗೂ ಪ್ರತಿಯೊಬ್ಬರ ವಿದ್ಯಾ ವಿದ್ಯಾರ್ಥಿಗಳಿಗೆ ನಾವು ಮುಂಚೂಣಿಯಾಗಿರ್ತೀವಿ, ಉದ್ಯೋಗ ಕಲ್ಪಿಸುವಲ್ಲಿ ನಾವು ಮುಂಚೂಣಿಯಾಗಿರ್ತೀರಿ ಅಂತ ಈ ರವಿ ಕೃಷ್ಣಾರೆಡ್ಡಿ ಅವರ ಸಾರಥ್ಯದಲ್ಲಿ ಇವತ್ತು ನಡೆದ ಸಭೆಯಲ್ಲಿ ನಾವು ಎಲ್ಲ ಪಕ್ಷದ ಪ್ರತಿಯೊಬ್ಬ ಹಿರಿಯ ಮಾ ಹಿರಿಯರು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ನಾವು ಎಂ ಎಲ್ ಎನ ನಾವು ರಾಜ್ಯಸಭೆ ಕಳಿಸೇ ಕಳಿಸ್ತೀವಿ, ವಿಧಾನ ಪರಿಷತ್ ಕಳಿಸೇ ಕಳಿಸ್ತೀವಿ ಅಂತ ಹೇಳ್ತೀವಿ. ಹಾಗೂ ಈ ಒಂದು ಮಹದೇವಪುರ ಕ್ಷೇತ್ರದಲ್ಲಿ ಇಪ್ಪತ್ತ್ ಮೂರು ಜನ ಕಾರ್ಪೊರೇಟರ್ಗಳಲ್ಲಿ ನಾವು ಒಬ್ಬರನ್ನಾದ್ರೂ ನಾವು ನಾವು ಮೇಯರ್ ಮೇಯರ್ ಸಭೆಗೆ ನಾವು ಕಳಿಸೇ ಕಳಿಸ್ತೀವಿ, ಕಾರ್ಪೊರೇಟರ್ ಮಾಡೇ ಮಾಡ್ತೀವಿ ಅಂತ ಈ ಒಂದು ಕಾರ್ಯಕ್ರಮದ ಮೂಲಕ ಮಹದೇವಪುರ ಕ್ಷೇತ್ರದ ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರ ಪರವಾಗಿ ನಾವು ಈ ರೀತಿ ಇವತ್ತು ಈ ದಿನ ಮಹದೇವಪುರ ಕ್ಷೇತ್ರದ ಬಲವರ್ಧನನ ನಾವು ಪ್ರದರ್ಶಿಸಲಿಕ್ಕೆ ಹಾಗೂ ಪ್ರತಿಯೊಬ್ಬರ ಕಷ್ಟದಲ್ಲಿ ನಾವು ಭಾಗಿಯಾಗ್ತೀವಿ. ಒಬ್ಬರಲ್ಲ ಒಬ್ಬರು ಈ ಒಂದು ಮಹದೇವಪುರ ಕ್ಷೇತ್ರದಲ್ಲಿ ಜನಪರ ಕೆಲಸ ಕೆಲಸವನ್ನು ಮಾಡ್ತೀವಿ. ಜನರ ಮಧ್ಯೆ ನಾವು ಒಬ್ಬರಾಗಿರ್ತೀವಿ, ಜನರಿಗೆ ಯಾವತ್ತೂ ರಕ್ಷಣೆ ನೀಡ್ತೀವಿ ಅಂತ ಹೇಳ್ತಾ ಜೈ ಕೆ ಆರ್ ಎಸ್ ಪಾರ್ಟಿಗೆ, ಜೈ K R S ಪಾರ್ಟಿಗೆ ಜೈ ಭೀಮ್.
ನಮಸ್ಕಾರ ಬಂಧುಗಳೇ, ನಾನು ಭೈರತಿ ಆರೋಗ್ಯ ಸ್ವಾಮಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ. ಇಂದು ನಾವು ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೇವೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರ ಅಂದ್ರೆ ಕಳೆದ ಹದ್ ಹದಿನೈದು ವರ್ಷಗಳಿಂದ ಲಿಂಬಾವಳಿ ಕುಟುಂಬ ಶಾಸಕತನ ಮಾಡ್ತಾ ಬರ್ತಾ ಇದೆ. ಈ ಹದಿನೈದು ವರ್ಷಗಳಲ್ಲಿ ಅರವಿಂದ್ ಲಿಂಬಾವಳಿ ಅವರು ಮಾಡಿ ಮಾಡಿರುವ ಕೆಲಸಗಳು ಆ, ಅವರ ಪ್ರಕಾರವಾಗಿ ಸಾಕಷ್ಟು ಕೆಲಸ ಮಾಡಿರ ಅಂತ ಹೇಳ್ತಾರೆ. ಆದರೆ ಅವ್ರು ಮಾಡಿರೋದು ಕೇವಲ ರಸ್ತೆಗಳು ಮಾತ್ರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಸ್ವಚ್ಛ, ಪ್ರಾಮಾಣಿಕ ಹಾಗೂ ಜನಪರ ರಾಜಕಾರಣಕ್ಕಾಗಿ ಕೆಲಸ ಮಾಡ್ತಾ ಇದೆ. ಮಹದೇವಪುರದಲ್ಲಿ ಸಾಕಷ್ಟು ಭೂಮಿ ಆ, ಸಾಕಷ್ಟು ಭೂಮಿ ಇತ್ತು, ಸರ್ಕಾರಿ ಭೂಮಿ ಇತ್ತು. ಆದರೆ ಇವೆಲ್ಲ ಈಗ ಅವೆಲ್ಲವೂ ಈಗ ಇವತ್ತು ಖಾಸಗಿ ಪರಪರೆ ಆಗಿದೆ. ಸರಿಯಾದ ರಸ್ತೆಗಳಿಲ್ಲ, ಸರಿಯಾದ ಆಸ್ಪತ್ರೆಗಳಿಲ್ಲ, ಸರಿಯಾದ ಶಾಲೆಗಳಿಲ್ಲ. ಮಹದೇವಪುರ ಭಾಗದಲ್ಲಿ ಲಂಚವಿಲ್ಲದೆ ಯಾವುದೇ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ಈಗ ಈಗ ನಾವು ಈಗ ಇಲ್ಲಿ ಸೇರಿರುವಂತಹ ನಾವೇನಂತ ಕರಿತೀವೋ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಈ ಮುಂದೆ ಬರುವಂತಹ ಜಿ ಬಿ I ಚುನಾವಣೆಯಲ್ಲಿ ಇಪ್ಪತ್ತ್ ಮೂರಕ್ಕೆ ಇಪ್ಪತ್ತ್ ಮೂರು ಆ ಆಕಾಂಕ್ಷಿಗಳನ್ನ ಮತ್ತು ವಾರ್ಡ್ಗಳಲ್ಲಿ ನಿಲ್ಲಿಸಿ ನಾವು ಗೆಲ್ಲಿಸ್ತೀವಿ ಅಂತ ನಾವು ಈ ಈ ಮೂಲಕ ನಿಮ್ಗೆ ತಿಳಿಯಪಡಿಸ್ತೇನೆ. ಮಹದೇವಪುರದಲ್ಲಿರುವಂತಹ ಇಪ್ಪತ್ತ್ ಮೂರು ವಾರ್ಡ್ಗಳಲ್ಲಿ ನಾವು ಕಂಟೆಸ್ಟ್ ಮಾಡ್ತೇವೆ. ಮುಂದೆ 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 ಬರುವಂತಹ ಚುನಾವಣೆಗಳಲ್ಲಿ ಎಲ್ಲಾ ಚುನಾವಣೆಗಳಲ್ಲಿ ನಾವು ಭಾಗವಹಿಸ್ತೇವೆ. ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಭ್ರಷ್ಟಾಚಾರ, ಲಂಚಾವತಾರ ಇವೆಲ್ಲವನ್ನ ನಿಲ್ಸ್ ನಿಲ್ಲಿಸೋದಕ್ಕೆ ಸಂಪೂರ್ಣ ಪ್ರಯತ್ನವನ್ನ ನಾವು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೇವಲ ಹಣ, ಎಂಡ, ಲಿಕ್ಕರ್, ಕುಕ್ಕರ್, ನಿಕ್ಕರ್ ಮಾತ್ರ ನಡೀತಾ ಇದೆ. ಹಣವಿಲ್ಲದೆ ಯಾರು ಗೆಲ್ತಾ ಇಲ್ಲ. ನಾ ಈ ಮೂಲಕ ಚಾಲೆಂಜ್ ಮಾಡ್ತಾ ಇದ್ದೀನಿ ಇಲ್ಲಿ ಅರವಿಂದ್ ಲಿಂಬಾವಳಿ ಅವರಿಗೆ, ನೀವು ಹಣವನ್ನ ಕೊಡದೆ ಅಥವಾ ಆಟೋಗಳನ್ನ, ಗಾಡಿಗಳನ್ನ ಕೊಡದೆ ಆ ನೀವು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತಾ? ಈ ಮೂಲಕ ನಿಮಗೆ ಚಾಲೆಂಜ್ ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಲಂಚವಿಲ್ಲದೆ, ಭ್ರಷ್ಟಾಚಾರ ಮಾಡದೆ, ಒಂದು ಪೈಸಾ ಆ ಹಣವನ್ನ ನಾವು ಕೊಡದೆ ನಾವು ಮುಂದೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೇವೆ ಮತ್ತು ಗೆಲ್ತೇವೆ. ಆ ಚಾಲೆಂಜ್ ನೀವು ಒಪ್ಪಂತೀರಾ? ಮಹದೇವಪುರ ಭಾಗದಲ್ಲಿರುವಂತಹ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಇದನ್ನ ಒಪ್ಪಂತೀರಾ? ನೀವು ಮಾಡುವಂತಹ ಅನೈತಿಕ ಕೆಲಸಗಳಿಗೆ ನೀವು ಪಾತ್ರರಾಗಿದ್ದೀರಾ. ಇಲ್ಲಿ ಮಹದೇವಪುರದಲ್ಲಿ ಕೇವಲ ಸರ್ಕಾರಿ ಭೂಮಿಯನ್ನು ಒಡೆಯೋದು, ಹಣವನ್ನು ಮಾಡುವುದು ಮತ್ತು ಚುನಾವಣೆ ಸಮಯದಲ್ಲಿ ಹಣವನ್ನು ಹಂಚೋದು, ಇಷ್ಟೇ ಕೆಲಸ ಆಗ್ತಾ ಇರೋದು, ಬೇರೆ ಯಾವ್ದು ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ನಾನು ಈ ಮೂಲಕ ನಿಮಗೆ ನಮ್ಮ ಮಹದೇವಪುರ ಭಾಗದ ಪ್ರತಿಯೊಬ್ಬ ಕಾರ್ಯಕ ಮತದಾರರನ್ನ ಕೇಳೋದಿಷ್ಟೇ, ದಯವಿಟ್ಟು ಯಾರು ಲಂಚ ಕೊಡ್ತಾರೋ, ಯಾರು ಭ್ರಷ್ಟಾಚಾರ ಮಾಡ್ತಾರೋ, ಯಾರು ಆ ನೀವು ನಿಮ್ಗೆ ನಿಮ್ಗೆ ಗೊತ್ತಿದೆ, ಒಂದು ಈ ಖಾತೆ ಮಾಡಕ್ ಮಾಡೋದಕ್ಕಾಗ್ಲಿ, ಒಂದು ಖಾತೆ ಮಾಡೋದಕ್ಕಾಗ್ಲಿ ಎಷ್ಟೆಲ್ಲ ಖರ್ಚು ಮಾಡ್ತೀರಾ ಅಂದ್ಬಿಟ್ಟು. ಇದರ ಇದರಲ್ಲಿ ಶಾಸಕರಾಗಲಿ, ಅಲ್ಲಿ ಇರುವಂತಹ ಬಿಜೆಪಿ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಭಾಗಿಯಾಗಿರ್ತಾರೆ. ಕೇವಲ ಒಂದೇ ಒಂದು ಬಿದ್ರಳ್ಳಿ ಹೋಬಳಿ ತೆಗೆದುಕೊಂಡ್ರೆ, ಬಿದ್ರಳ್ಳಿ ಊರ್ನಲ್ಲಿ ತೆಗೆದುಕೊಂಡ್ರೆ ಸುಮಾರು ನೂರ ಎಂಬ ನೂರ ತೊಂಬತ್ತು ಎಕರೆ ಭೂಮಿಯನ್ನ ಪರಭಾರೆ ಆಗಿದೆ. ಇದರಲ್ಲಿ ಇಬ್ರು ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಇದೆಲ್ಲ ಕಂಡ್ರು ಕಂಡ್ರು ಕೂಡ ನಮ್ಮ ಆ ರಾಜ್ಯ ಸರ್ಕಾರ ಕಣ್ ಕಣ್ಮುಚ್ಕೊಂಡು ಕೂತ್ಕೊಂಡಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಎಲ್ಲ ಅಡ್ಜಸ್ಟ್ಮೆಂಟ್. ಈ ಕಾರಣದಿಂದಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದೆ ಬರುವಂತಹ ಜಿ ಬಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡುತ್ತೆ. ನಾವು ಪ್ರತಿಯೊಂದು ಪ್ರತಿಯೊಂದು ಇಪ್ಪತ್ಮೂರು ವಾರ್ಡ್ ಕೂಡ ನಾನು ಕಂಟೆಸ್ಟ್ ಮಾಡ್ತೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಗೆಲ್ಲರೂ ಶುಭವಾಗಲಿ. ನಮಸ್ಕಾರ.
ನಮಸ್ತೆ ಕರ್ನಾಟಕ ಜನತೆಗೆ. ನಾನು ಅವಿನಾಶ್, ಬೆಂಗಳೂರು ಪೂರ್ವ ಜಿಲ್ಲಾ ಅಧ್ಯಕ್ಷ. ನನಗೆ ಶಾಲೆಯಲ್ಲಿ ಒಂದು ಹೇಳ್ಕೊಟ್ಟಿದ್ರು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ನಾನು ಹುಟ್ಟಿರುವ ತಾಯ್ನಾಡು ಸ್ವರ್ಗಕ್ಕಿಂತ ಮಿಗಿಲಾದದ್ದು ಅಂತ. ಇಲ್ಲಿ ನಾನು ಹುಟ್ಟಿರುವಂಥ ಬೆಂಗಳೂರು ಸ್ವರ್ಗ ಅಲ್ಲ, ನರಕಕ್ಕಿಂತ ಮಿಗಿಲಾದದ್ದು. ಇವಾಗ ಇವತ್ತಿನ ಪರಿಸ್ಥಿತಿ ಎರಡು ಸಾವಿರ ರೂಪಾಯಿ ಮಹಿಳೆಯರು ಕೊಟ್ಬಿಟ್ಟು ನಮ್ಮ ವಿದ್ಯುತ್, ನೀರಿನ ಬೆಲೆ, ವಿದ್ಯುತ್ತಿನ ಬೆಲೆ, ತರಕಾರಿಗಳ ಬೆಲೆ, ಬಸ್ಗಳಲ್ಲಿ ಪ್ರಯಾಣಿಸುವ ಟಿಕೆಟ್, ಪುರುಷರ ಟಿಕೆಟಿನ ಬೆಲೆ ಎಲ್ಲವನ್ನು ಆಗ ಆಗಾಯ್ಕೆ ಮಾಡಿಕ್ಕಿದ್ದಾರೆ. ಇದೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಸರ್ಕಾರದಲ್ಲಿದ್ದಾಗೂ ಜನರನ್ನ ಲೂಟಿ ಮಾಡಿದ್ದೆ. ಇದೇ ಇವಾಗ ನಮ್ಮ ಸಿದ್ದರಾಮಯ್ಯನ ಸರ್ಕಾರದವರು ಬಿಜೆಪಿ ಜೊತೆ ಸೇರ್ಕೊಂಡು ನಮ್ಮ ಬೆಂಗಳೂರಿನಲ್ಲಿರುವಂತ, ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲ ನಮ್ಮ ಕನ್ನಡಿಗರ ರಕ್ತವನ್ನು ಟ್ಯಾಕ್ಸ್, ಫೈನ್, ಬಿಲ್ಗಳು, ಮತ್ತೆ ಆ ಈ ಖಾತಾ ಆ ಆ ಖಾತಾಯಿಂದ ಈ ಖಾತಾ ಮಾಡ್ಕೊಳ್ಳಿ, ಎ ಖಾತಾಯಿಂದ ಬಿ ಖಾತಾ ಮಾಡ್ಕೊಳ್ಳಿ, ಬಿ ಖಾತಾಯಿಂದ ಎ ಖಾತಾ ಮಾಡ್ಕೊಳ್ಳಿ, ಇದನ್ನೇ ಮಾಡ್ಕೊಂಡು ಇಲ್ಲಿರುವಂತ ಜನರನ್ನ ತಿರುಪತಿಗೆ ಹೋಗ್ದೇನೆ ಗುಂಡೋಡ್ದು ಎಲ್ಲಾರನ್ನು ಮುಳು ಮುಳುಗಿಸ್ಬಿಟ್ಟಿದ್ದಾರೆ. ನಾವು ಕೆ ಆರ್ ಎಸ್ ಪಕ್ಷದವರು ಸತತವಾಗಿ ಆರು ವರ್ಷದಿಂದ ಈ ಭ್ರಷ್ಟಾಚಾರವನ್ನು ನಿಲ್ಲಿಸಲು ಯತ್ನಿಸುತ್ತಿದ್ದಾರೆ, ಪ್ರಯತ್ನಿಸುತ್ತಿದ್ದಾರೆ. ಅದು ನಿಮ್ಗೆ ಎಲ್ಲ ತಿಳಿದಿದೆ ಮತ್ತು ಅದನ್ನ ನೋಡಿ ಸುಮಾರು ಜನ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಒಲವು ತೋರಿಸಿ ಸೇರಿದ್ದಾರೆ. ಇವತ್ತು ನಾವು ಈ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮ ಮುಂದೆ ಬರುವ ಚುನಾವಣೆಯಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷವು ಎಲ್ಲ ಎಲ್ಲ ವಾರ್ಡ್ಗಳಲ್ಲೂ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ನಿಂತು ಅಧಿಕಾರಕ್ಕೆ ಬಂದು ಈ ಮಹದೇವಪುರ ಅನ್ನುವ ಕ್ಷೇತ್ರವನ್ನ ನಾವು ಬೇರೆ ತರ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಹುರುಪಿನಿಂದ ನಾವು ಇವತ್ತೆಲ್ಲ ಕೂಡಿದ್ದೀವಿ.
ಮಹದೇವಪುರ ಅನ್ನುವ ಒಂದು ಕ್ಷೇತ್ರದಿಂದ ಸುಮಾರು ಟ್ಯಾಕ್ಸ್ ಕಲೆಕ್ಷನ್, ಹೈಯೆಸ್ಟ್ ಕಲೆಕ್ಷನ್ ಆಗುವಂತ ಕ್ಷೇತ್ರ ಬಂದು ಮಹದೇವಪುರ ಕ್ಷೇತ್ರ ಬೆಂಗಳೂರು ಪೂರ್ವದಲ್ಲಿ. ಬೆಂಗಳೂರು ಪೂರ್ವದಲ್ಲಿರೋದು ಮಹದೇವಪುರದಲ್ಲಿ ಮುಖ್ಯ ರಸ್ತೆಗಳನ್ನ ಮಾತ್ರನೇ ಅವ್ರು ಒದಗಿಸಿರೋದು. ಒಳಗಡೆ ಹೋಗಿ ನೀವು ನೋಡಿದ್ರೆ ಊರೊಳಗಡೆ ಗಾಡಿ ಹೋಗಕ್ ಆಗೋದಿಲ್ಲ. ಎರಡು ಕಿಲೋಮೀಟರ್ ಹೋಗ್ಬೇಕಂದ್ರೆ ಇಪ್ಪತ್ತು ನಿಮಿಷ, ಇಪ್ಪತ್ತಿಂದ ಇಪ್ಪತ್ತೈದು ನಿಮಿಷ ಬೇಕು. ಇದೇ ಒಬ್ಬ ಅಸ್ತ್ಯ ವ್ಯಸ್ತರಾಗಿರುವಂತ ಯಾರಾದ್ರೂ ರೋಗಿಗಳು ಪಾಪ ಯಾವ್ದಾರು ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೂ, ಗರ್ಭಿಣಿಯರ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೂ, ನಮ್ಮ ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಂದ್ರೂ ಯಾವ ರೀತಿ ಸ್ವಾಮಿ ಅವರು ಸಮೀಪಕ್ಕೆ ಹೋಗಕ್ಕಾಗುತ್ತೆ ಇಲ್ಲಿರುವಂತ ರಸ್ತೆಗಳಿಂದ? ಮತ್ತು ಸರ್ಕಾರಿ ಶಾಲೆಗಳನ್ನಂತೂ ಇವರು ನಮ್ಮ ಏನಂತಾರೆ, ನಮ್ಮ ಅಲ್ಲಿ ಚರಂಡಿ ಇರುತ್ತಲ್ಲ, ಚರಂಡಿಗಿಂತ ಏಸ್ಕೆ ಆಗಿ ಬಿಟ್ಟು ಏಸ್ಕೆ ಆಗಿ ಬಿಟ್ಟಿದ್ದಾರೆ. ಎಲ್ಲ ಸರ್ಕಾರಿ ಆಸ ಸರ್ಕಾರಿ ಶಾಲೆಗಳಲ್ಲಿ ಕಂಪ್ಯೂಟರ್ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಎ ಐ ಟೆಕ್ನಾಲಜಿನಲ್ಲಿ ಇರೋದು ಸ್ವಾಮಿ, ನಾವು ಎ ಐ ಟೆಕ್ನಾಲಜಿನಲ್ಲಿ ಇದ್ದೀವಿ. ಸರ್ಕಾರಿ ಶಾಲೆನಲ್ಲಿ ಒಂದು ಕಂಪ್ಯೂಟರ್ ವರ್ಕ್ ಆಗ್ತಾ ಇಲ್ಲ. ಮಕ್ಳು ಏನ್ರಿ ಸ್ವಾಮಿ ಕಲಿಯೋದು ಕಲಿಯೋದು? ನಿಮ್ಮ ಮಕ್ಕಳು ಹೋಗ್ತಾರೆ ಲಂಡನ್ಗೆ, ಕೆನಡಾಗೆ ಕಲಿಯಕ್ಕೆ. ಇಲ್ಲಿರುವಂತ ಸರ್ಕಾರದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದುವಂತ ಮಕ್ಕಳು ಏನ್ನ ತಿಳ್ಕೊಳ್ಳೋದು? ಇವತ್ತು ಇರುವಂತ ತಂತ್ರಜ್ಞಾನ ಅದನ್ನ ಅವ್ರು ಹೆಂಗ್ ಬಳಸ್ಕೊಳ್ಳೋದು? ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಿದಾಗ ನಮ್ಮ ಮೇಲೆ ಸುಳ್ಳು ಕೇಸುಗಳು ಬೇರೆ. ಇವೆಲ್ಲ ಇದ್ರೂನು ನಾವು ಕರ್ನಾಟಕದಲ್ಲಿ ಬಡವರಿಗಾಗಿ, ಶೋಷಣೆಗೊಂಡವ್ರಿಗಾಗಿ, ಅನ್ಯಾಯಕ್ಕೆ ಒಳಗ ಒಳಗಾದವ್ರಿಗೆ ಬೆನ್ನೆಲುಬಾಗಿ ಕೆ ಆರ್ ಎಸ್ ಪಕ್ಷ ಸತತವಾಗಿ ನಿಲ್ಲುತ್ತೆ. ಇದೇ ಬೆಂಗಳೂರು ಪೂರ್ವ ಜಿಲ್ಲೆನಲ್ಲಿ ಇತರೆ ಕ್ಷೇತ್ರಗಳಲ್ಲೂ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅಭ್ಯರ್ಥಿಗಳನ್ನ ಆಯ್ಕೆ ಆಗ್ತೀವಿ. ಈ ಚುನಾವಣೆಗೆ ನಾವು ಸಿದ್ಧರಾಗ್ತಾ ಇದ್ದೀವಿ ಅಂತೂ ನಾನು ಬೇರೆ ಪಕ್ಷಕ್ಕೆ ತಿಳಿಸ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೆಲ್ವಕುಮಾರ್ ಅಂತ, ಪೂರ್ವ ಜಿಲ್ಲಾದ ಉಪಾಧ್ಯಕ್ಷರಾಗಿದ್ದೀನಿ. ಇಲ್ಲಿ ಏನಪ್ಪ ವಿಷಯ ಅಂದರೆ, ಇಲ್ಲಿ ನಾವು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮೀಟಿಂಗ್ ನಾವು ಮಾಡಿದ್ದೀವಿ ಇವತ್ತು. ಈ ಮೀಟಿಂಗ್ ಏನಕ್ಕೋಸ್ಕರ ಅಂದರೆ, ನಾವು ಬರೋ ಈ G B I G B A ಚುನಾವಣೆಯಲ್ಲಿ ನಾವೆಲ್ಲೆಲ್ಲ ನಮ್ಮ ಪೂರ ಮಹದೇವಪುರದಲ್ಲಿ ಎಲ್ಲ ಎಲ್ಲ ಕ್ಷೇತ್ರದಲ್ಲೂ, ಎಲ್ಲ ಮಹದೇವಪುರ ಕ್ಷೇತ್ರದಲ್ಲಿ ಎಲ್ಲ ವಾರ್ಡಲ್ಲೂ ನಾವು ಎಲ್ಲರೂ ಒಬ್ಬೊಬ್ಬ ಕ್ಯಾಂಡಿಡೇಟ್ನ ನಾವು ನಿಲ್ಲಿಸ್ಬೇಕು. ಮತ್ತು ಈ ಮಹದೇವಪುರದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಒಬ್ಬರಲ್ಲ ಒಬ್ಬರು ನಾವು ಗೆದ್ದೇ ಗೆಲ್ತೀವಿ ಎಲ್ಲ ಕಡೆನೂ ಅಂತ ಇಲ್ಲಿ ಒಂದು ಮೀಟಿಂಗಲ್ಲಿ ಇವತ್ತು ನಾವು ಚರ್ಚೆ ಮಾಡಿದ್ದೀವಿ. ಮತ್ತು ನಮ್ಮ ಪೂರ್ವ ಜಿಲ್ಲೆದಲ್ಲಿ ಕೂಡ ಇನ್ನು ಎಲ್ಲ ಆಕ್ಟಿವ್ ಇರೋರು ಎಲ್ಲರೂ ನಾವು ಕರೆದು ಎಲ್ಲ ಕಡೆನೂ ನಿಲ್ಲಿಸ್ಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಬರೋ ಚುನಾವಣೆಯಲ್ಲಿ ನಾವೆಲ್ಲ ನಿಲ್ತೀವಿ. ನಾವೆಲ್ಲರೂ ನಮ್ಮ ಕಡೆಯಿಂದ ಕೆ ಆರ್ ಎಸ್ ಪಾರ್ಟಿಯಿಂದ ನಾವೆಲ್ಲರೂ ನಿಲ್ತಿ ಯಾ ಎಲ್ಲ ಕಡೆನೂ ಗೆದ್ದೇ ಗೆಲ್ತೀವಿ ಅಂತ ನಾವು ಪ್ರಮಾಣ ತಗೊಂಡಿದ್ದೀವಿ. ಅದರಿಂದ ಇಲ್ಲಿ ಎಲ್ಲ ನಾವು ಕೂಡಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರುಗಳು ಬಂದಿದ್ದಾರೆ. ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಎಲ್ಲರೂ ಬಂದಿದ್ದಾರೆ. ಎಲ್ಲ ನಾವು ತೀರ್ಮಾನ ತಗೊಂಡು ಇವತ್ತು ನಾವು ಇಲ್ಲಿ ಮುಗಿಸಿದ್ದೀವಿ ಈ ಮೀಟಿಂಗ್ನ. ಜೈ ಕೆ ಆರ್ ಎಸ್, ಜೈ ಭೀಮ್. ಎಲ್ರಿಗೂ ಧನ್ಯವಾದ, ನಮಸ್ಕಾರ.